ಬಾಗಲಕೋಟೆ ಜಿಲ್ಲೆಯ ಅವರಗಿ ಗ್ರಾಮದಲ್ಲಿ ಗರಪಟ್ಟಿ ವಸೂಲಿಗೆ ಬಂದ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗೆ ರೈತ ಮುಖಂಡ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಖಿಲ ಕರ್ನಾಟಕ ರೈತ ಸಂಘದ ಜಿಲ್ಲಾಧ್ಯಕ್ಷ ನಾಗರಾಜ ಹೂಗಾರ್ ಅವರು ರಾಜ್ಯದಲ್ಲಿ ಆರುನೂರ ತೊಂಬತ್ತೆರಡು ರೈತ ಆತ್ಮಹತ್ಯೆ ಮಾಡಿಕೊಂಡ ಪ್ರಕರಣ ದಾಖಲಾಗಿದೆ. ಬರದಿಂದ ರೈತರ ಬೆಳೆದ ಬೆಳೆ ಸಂಪೂರ್ಣ ನೀರಿಲ್ಲದೆ ಒಣಗಿ ಹೋಗಿವೆ. ಕುಡಿಯಲು ನೀರು ಪೂರೈಕೆ ಮಾಡುತ್ತಿಲ್ಲ, ಗರಪಟ್ಟಿ ವಸೂಲಿಗೆ ಬಂದಿರಾ ಎಂದು ಗ್ರಾಮ ಪಂಚಾಯಿತಿ ಸಿಬ್ಬಂದಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಬಾಗಲಕೋಟೆ ಜಿಲ್ಲಾದೊಳಗೆ ಈ ರಾಜ್ಯಾದ್ಯಂತ ವಿಪರೀತ ಬರಗಾಲ ಇರೋದ್ರಿಂದ ಆರುನೂರ ತೊಂಬತ್ತೆರಡು ಮಂದಿ ರೈತರು ಆತ್ಮಹತ್ಯೆ ಮಾಡ್ಕೊಂಡು ಸತ್ತಾರ. ಮತ್ತು ನಮ್ಮ ಜಿಲ್ಲೆ ಒಳಗೆ ಹನ್ನೊಂದು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಾರ. ನಾವು ರೈತರು ಸತ್ತಾರಂತ ನಾವು ಒಳಕತ್ತೀವಿ, ಇವರು ಕಂದಾಯ ಬಾಕಿಗಳನ್ನು ಗ್ರಾಮ ಪಂಚಾಯತಿ ಗರ್ಪಟ್ಟಿನ ಮನೆ ಮನೆಗೆ ಹೋಗಿ ವಸೂಲಿ ಮಾಡ್ತಾರಪ್ಪ ಅಂತಂದ್ರೆ ಇವತ್ತಿಲ್ಲ, ಸರಿಯಾಗಿ ನಮಗೆ ಮಳಿ ಇಲ್ಲ, ನಮಗೆ ಕೊಡೋದಾಗೋದಿಲ್ಲ ಗರ್ಪಟ್ಟಿ ಅಂತೇಳಿ ಅವ್ರು ಹೇಳಿದ್ರೆ ಇವ್ರು ಏ ಕೊಡಬೇಕು, ನಾವು ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ, ಅವ್ರಿಗೆ ಭಯ ಪಡ್ಸಕತ್ತಾರ ಇಲ್ಲಿ. ಅದಕ್ಕೋಸ್ಕರ ಪಿ ಡಿ ಒಗಳು ಪಿ ಡಿ ಒಗಳ ಮ್ಯಾಗ, ಗ್ರಾಮ ಪಂಚಾಯತ್ ಪಿ ಡಿ ಒಗಳ ಮ್ಯಾಗ ಜಿಲ್ಲಾಧಿಕಾರಿಗಳ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕ್ರಮ ತಗೋಬೇಕು. ತಗೋಲಿಲ್ಲಪ್ಪ ಅಂತಂದ್ರ ನಾವು ಸರ್ಕಾರಕ್ಕೆ ಇದನ್ನ ಮಾಡ್ಬೇಕಾಗತ್ತೆ.